ಅಕ್ಕ ಮಾಡ್ಕೊಂಡು ನಿಮ್ಮ ಮಾವ ನಮ್ಮ ತಮ್ಮ ಇಲ್ಲ ನೋಡ್ತಮ್ಮ, ನಿಮ್ಮ ಭಕ್ತಿ ನಿಮ್ಮ ಶ್ರದ್ಧೆನೇ ದೇವ್ರ ಕಾಯೋದು. ಎಲ್ಲ ಸಾಕಷ್ಟು ಡಿಪಾರ್ಟ್ಮೆಂಟ್ ಬರ್ತಾರೆ ಇಲ್ಲಿ, ಭಕ್ತಿ ದೊಡ್ಡದು. ಲೋಕಾಯುಕ್ತರು ಕಸ ಹೊಡಿತಾರೆ ಪುಣ್ಯಾತ್ಮ, ಎರಡು ಕೈ ಬಂದಾಗ ಅವರೇ ಕಲ್ಲಾಕೋರು ಲೋಕಾಯುಕ್ತರು. ಇದು ತಂಗಿ, ನಿನಗೆ ಯಾವತ್ತು ದೇವ್ರ ಪ್ರೇರಣೆ ಆಗುತ್ತೆ ಅವತ್ತು ಹುಡ್ಕೊಂಡು ಮತ್ತೆ ಬೇರೆ ಕೊಡಬಾರ್ದು. ನಿನ್ನ ತಾಯಿ ಅಥವಾ ನೀನು ಇದು ಹುಡ್ಕೊಂಡು ನಿನ್ನ ತಾಯಿಗೆ ಏನು ಮಾಡ್ತೀಯಾ, ಯಾವತ್ತು ಪೂಜೆ ಮಾಡ್ತೀಯ ಇದ್ದಿರ್ಕೋ. ನಿಮ್ಗೆ ಗೊತ್ತಿರುತ್ತೆ ಲೈವಲ್ಲಿ ನೋಡಿ, ಇಲ್ಲೊಂದು ಫೋಟೋ ತಗೊಂಡ್ರು ಕೋಟಿ ಬದುಕ್ತಾರೆ, ಒಂದು ಚಿಕ್ಕ ತಗೊಂಡ್ರೆ. ಇನ್ನು ಬಡವರಾದರೆ ದೀಪ ತಗೊಂಡೋಗಿ, ಅಕ್ಕಿ ತಗೊಂಡೋಗಿ ನಿಮ್ಮ ಮನೆ ಉದ್ಧಾರ ಆಗುತ್ತೆ. ಇದು ನೀವು ಹುಡ್ಕೋದ್ಕಂದ ಆಗ್ಬೋದಾ? ಅಜ್ಜಿ ಅಜ್ಜಿಯಲ್ಲಿ ಅಜ್ಜಿ ಬರವಿಲ್ಲಿ ಖಾಲಿ ಬೀಳಕ್ಕೆ ಬಂದಿ ಇಲ್ಲಿ. ದೊಡ್ಡವರು ಖಾಲಿ ಬೀಳಬಾರ್ದು, ದೊಡ್ಡವರು ಖಾಲಿ ಬೀಳಬಾರ್ದು, ಬೇಜಾರಾಗ್ತದೆ ನೋಡಿ. ಉತ್ತರ ಕನ್ನಡ ಜನಗಳೇ, ಒಬ್ರಿಗೋಸ್ಕರ ಒಂದು ಗಾಡಿ ತಗೊಂಡ್ ಬರ್ ಪೆಟ್ರೋಲ್ ಹಾಕೊಂಡ್ ಬರೋ ಅವಶ್ಯಕತೆ ಇಲ್ಲ ಒಬ್ರಿಗೋಸ್ಕರ. ಹಿಂಗೆ ಕುಟುಂಬ ಸಮೇತ ಬರೋದಾದ್ರೆ ನೀವು ಬಸ್ ಚಾರ್ಜ್ ದುಡ್ಡು ಆ ಗಾಡಿ ಬಾಡಿಗೆ ಸಮನಾಗುತ್ತೆ ಅಂದರೆ ನೀವು ಗಾಡಿ ಬರ್ಬೋದು. ಹತ್ತು ಜನ ಐದು ಜನ ಬರೋದಾದ್ರೆ ಒಬ್ರು ಇಬ್ರು ತಂದು ಅದಕ್ಕೋಸ್ಕರ ಗಾಡಿ ಪೆಟ್ರೋಲ್, ನಾನು ಹೇಳಿರೋದು ಗಾಡಿ ತರಬೇಡಿ ಅಂತ ಅಲ್ಲ, ಸುಮ್ಮನೆ ವ್ಯರ್ಥ ಮಾಡ್ಕೊಂಡು ಗಾಡಿ ಪೂಜೆ ಮಾಡಕ್ಕೆ ಬರ್ಬೇಕು ಅಂತ ಒಬ್ಬರೇ ತಗೊಂಡು ಬರೋ ಅವಶ್ಯಕತೆ ಇಲ್ಲ. ಪೆಟ್ರೋಲ್ ವೇಸ್ಟ್ ಆಗ್ತದೆ, ಗಾಡಿ ವೇಸ್ಟ್ ಆಗ್ತದೆ. ಅಲ್ಲಿಂದ ತಗೊಂಡು ತೇರ್ತ ಹಾಕಿ ಅಲ್ಲೇ ಹೂವಿನ ಹಾಕ್ಬೋದು, ಸ್ಟಿಕ್ಕರ್ ಹಾಕ್ಬೋದು. ಒಂದು ವೇಳೆ ಈ ಥರ ಕುಟುಂಬ ಸಮೇತ ಬರೋದಾದ್ರೆ ನಿಮ್ಮ ಪೆಟ್ರೋಲ್ ಖರ್ಚು ಗಾಡಿ ಬಾಡಿಗೆ ಸರಿಯಾಗುತ್ತಿರೋದಾದ್ರೆ ಬರಬೇಕು. ಬರಬೇಡಿ ಎಂದಿಲ್ಲ, ಅನಾವಶ್ಯಕ ವ್ಯರ್ಥ ಮಾಡ್ಕೊಂಡು ಬರಬೇಡಿ ಅಂತ ಹೇಳ್ತೀನಿ. ಕುಟುಂಬ ಸಮೇತ ಬಂದರೆ ಇವತ್ತು ಇಪ್ಪತ್ತು ಜನ ಬಂದರೆ ಇದು ವರ್ಕೌಟ್, ಇದು ಸಾಮಾನ್ಯವಾಗಿ ನಡೀತೈತಿ. ಹಿಂಗೆ ಬರ್ರಿ ಅಂತ ಹೇಳಿದ್ದೀನಿ. ಯಾರು ಸುಮ್ಮನೆ ವ್ಯರ್ಥವಾಗಿ ಬರ್ಬೇಕಾ, ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ನೂರು ಸರಿ ಬರ್ಬೇಕಾ ಅಂತ ಯಾವ ದೇವರು ಹೇಳಿಲ್ಲ. ಇನ್ನ ಅಲ್ಲಿಂದ ಬಂದಾರಂತ ಅಜ್ಜಿ, ದೊಡ್ಡವ್ರು ಬಂದು ಖಾಲಿ ಬೀಳೋ ಅವಶ್ಯಕತೆ ಇಲ್ಲ. ಸ್ವಾಮಿಯರಿದ್ದಾರೆ ಅನ್ಬೇಡಿ, ಒಳಗೆ ಬನ್ನಿ. ದೇವ್ರಿದೆಯಾ ಅಂತ ಕೇಳಿ, ದೇವ್ರು ಯಾವಾಗಲೂ ಕೂತಿ ಇಲ್ಲೇ ಇರುತ್ತೆ, ಬನ್ನಿ ಅಮ್ಮ ಹೊಡ್ಕೊಳ್ಳಿ. ತಂಗಿ ತಗೋ ತಗೋ ಬಾ, ನೀನು ಮಕ್ಕಳು ಮಾಡ್ಬೇಡ, ನಿಂಗೂ ಕೊಡ್ತೀನಿ ಕಸ ಹೊಡೆದಿಯಾ ಅಂತ. ಇನ್ನು ಇವರಿಬ್ರು ಚೂಡಿದಾರ ಹಾಕೊಂಡಾರೆ, ಇವ್ರು ಬಟ್ಟೆ ಹಾಕೊಂಡು, ಇವ್ರು ಸೀರೆ ಉಡ್ಕೊಳಲ್ಲ, ನಾನು ಕೊಡಲ್ಲ ಇವರಿಬ್ರಿಗೂ.
ನಾವು ಸೀರೆ ಉಟ್ಕೋತೀವ್ರಿ.
ಹಾಂ, ನಿಮ್ಮದೇ ಸ್ವಭಾವ ನಡೀಲ್ಲವ. ಹಾಕು ಶುದ್ಧವಾಗಿ ಶಾಂತವಾಗಿ ತಾಳ್ಮೆಯಿಂದ ಇರಿ. ಒಳ್ಳೆ ಗಂಡ, ಒಳ್ಳೆ ಹೆಂಡತಿ, ಒಳ್ಳೆ ಸಂಸಾರ ಸಿಗಲಿಂದ ಬೇಡ್ಕೊಳ್ಳಿ ಆಯ್ತಾ. ನಿಧಾನಕ್ಕೆ ಮನೆಗೆ ಹೋಗಿ.